ಮಕ್ಕಳ ಜೊತೆ ಸ್ವಲ್ಪ ಡಿಫರೆಂಟ್ ಆಗಿ ಪ್ರವಾಸ ಮಾಡಲು ಪ್ಲಾನ್ ಮಾಡಿ. ಭಾರತದ ಪುರಾತನ ಶಿಲ್ಪಿಗಳು, ಅದರ ಪ್ರಾಮುಖ್ಯತೆ ತಿಳಿಯಲು ಭಾರತದ ಈ ಗುಹೆಗಳಿಗೆ ಭೇಟಿ ನೀಡಿ. ಪ್ರವಾಸದ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಭಾರತದಲ್ಲಿ ಅನೇಕ ಸುಂದರವಾದ ಗುಹೆಗಳಿವೆ. ಸಾಮಾನ್ಯವಾಗಿ ಗುಹೆಗಳು ಕುತೂಹಲ ಕೆರಳಿಸುತ್ತವೆ. ಮಕ್ಕಳು ಗುಹೆಗಳನ್ನ ಅಚ್ಚರಿಯಿಂದ ನೋಡಬಹುದು. ರಹಸ್ಯಮಯವಾಗಿ ಕಾಣುವ ಗುಹೆಗಳು ದೇಶದ ಭೌಗೋಳಿಕ ಮತ್ತು ಐತಿಹಾಸಿಕ ಪರಂಪರೆಯ ಒಂದು ನೋಟವನ್ನ ನೀಡುತ್ತವೆ. ಸಾಹಸ ಮತ್ತು ಭೂಗತ ಪ್ರಪಂಚದ ಸುರಕ್ಷಿತ ಅನ್ವೇಷಣೆಯನ್ನ ಬಯಸುವ ಕುಟುಂಬಗಳಿಗೆ ಆಕರ್ಷಕ ಮತ್ತು ಮಕ್ಕಳ ಸ್ನೇಹಿಯಾಗಿರುವ ಭಾರತದ ಕೆಲವು ಜನಪ್ರಿಯ ಗುಹೆಗಳು ಇಲ್ಲಿವೆ. ಗುಹೆಗಳು ಪ್ರಕೃತಿ, ಇತಿಹಾಸ ಮತ್ತು ಅನ್ವೇಷಣೆಯ ಮೇಲಿನ ಪ್ರೀತಿಯನ್ನ ಉತ್ತೇಜಿಸುತ್ತದೆ. ಮಹಾರಾಷ್ಟ್ರದ ಎಲಿಫೆಂಟಾ ಗುಹೆ, ಅಜಂತಾ ಮತ್ತು ಎಲ್ಲೋರಾ ಗುಹೆಗಳಿಗೆ ಭೇಟಿ ನೀಡಿ. ಮಹಾರಾಷ್ಟ್ರ ರಾಜ್ಯದ ಅತ್ಯಂತ ಸುಂದರವಾದ ಗುಹೆಗಳಲ್ಲಿ ಎಲಿಫೆಂಟಾ ಗುಹೆಗಳು ಕೂಡ ಒಂದಾಗಿದೆ. ಮುಂಬೈನ ಈ ಎಲಿಫೆಂಟಾ ಗುಹೆಗಳು ತಮ್ಮ ಪ್ರಾಚೀನ ರಾಕ್ ಕಟ್ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಅಲ್ಲದೆ ಇದು ಯುನೆಸ್ಕೋ ವಿಶ್ವ ಪಾರಂಪರೆಯ ತಾಣವೂ ಹೌದು. ಈ ಸುಂದರವಾದ ಗುಹೆಗೆ ಸಣ್ಣ ದೋಣಿಯ ಮೂಲಕ ಪ್ರವೇಶಿಸಬಹುದು. ಈ ಗುಹೆಗಳು ಹಿಂದೂ ದೇವತೆಗಳ ಭವ್ಯವಾದ ಶಿಲ್ಪಗಳನ್ನ ಒಳಗೊಂಡಿವೆ. ಇದು ಮಕ್ಕಳಿಗೆ ಶೈಕ್ಷಣಿಕ ಮತ್ತು ದೃಷ್ಟಿಗೆ ಉತ್ತೇಜಕ ಅನುಭವವನ್ನ ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮಹಾರಾಷ್ಟ್ರ ರಾಜ್ಯದ ಅಜಂತಾ ಮತ್ತು ಎಲ್ಲೋರಾ ಗುಹೆಗಳು ಭಾರತದ ಅದ್ಭುತ ಗುಹೆಗಳಾಗಿವೆ. ಇವುಗಳನ್ನು ನೋಡಲು ದೇಶದ ಅನೇಕ ಭಾಗಗಳಿಂದ ಮತ್ತು ವಿದೇಶಗಳಿಂದ ಜನ ಇಲ್ಲಿಗೆ ಭೇಟಿ ನೀಡಲು ಬಯಸುತ್ತಾರೆ. ಅಜಂತಾ ಗುಹೆಗಳು ತನ್ನ ಸೊಗಸಾದ ವರ್ಣಚಿತ್ರಗಳನ್ನು ಪ್ರದರ್ಶಿಸಿದರೆ, ಎಲ್ಲೋರಾ ಗುಹೆಗಳು ಸಂಕೀರ್ಣವಾದ ಶಿಲ್ಪಗಳು ಮತ್ತು ಏಕಶಿಲೆಯ ರಚನೆಗಳನ್ನು ಹೊಂದಿದೆ. ನೋಡುಗರನ್ನ ಬೆರಗುಗೊಳಿಸುವ ಈ ಗುಹೆಗಳು ನಿಜಕ್ಕೂ ರೋಮಾಂಚಕಾರಿಯಾಗಿದೆ. ಆಂಧ್ರಪ್ರದೇಶದ ಅನಂತಗಿರಿ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ಬೊರ್ರಾ ಗುಹೆಗಳು ದಕ್ಷಿಣ ಭಾರತದ ಸೊಗಸಾದ ಗುಹೆಯಾಗಿದೆ. ಗುಹೆಯೊಳಗಿನ ನೈಸರ್ಗಿಕ ಕಲ್ಲಿನ ರಚನೆಗಳು ವಿವಿಧ ಆಕಾರಗಳು ಮತ್ತು ಆಕೃತಿಗಳನ್ನ ಹೋಲುತ್ತವೆ. ಮಕ್ಕಳು ಮನರಂಜನೆ ಮತ್ತು ಶೈಕ್ಷಣಿಕ ಎರಡನ್ನೂ ಕಂಡುಕೊಳ್ಳುವ ಅತಿವಾಸ್ತವಿಕ ವಾತಾವರಣವನ್ನ ಸೃಷ್ಟಿಸುತ್ತದೆ. ಇಂತಹ ಅಪೂರ್ವವಾದ ತಾಣವು ಮಕ್ಕಳಿಗೆ ಬಹಳ ಇಷ್ಟವಾಗುತ್ತದೆ. ಆಂಧ್ರಪ್ರದೇಶದ ಮತ್ತೊಂದು ಸುಂದರ ಗುಹೆಗಳಲ್ಲಿ ಬೆಲಂ ಗುಹೆಗಳು ಸೇರಿವೆ. ಭಾರತೀಯ ಉಪಖಂಡದಲ್ಲಿ ಎರಡನೇ ಅತಿ ಉದ್ದದ ಗುಹೆ ಎಂದು ಗುರುತಿಸಲ್ಪಟ್ಟಿದೆ. ಈ ಗುಹೆಗಳು ಸುರಕ್ಷಿತ ಮತ್ತು ಸುಸ್ಥಿತಿಯಲ್ಲಿರುವ ಭೂಗತ ಅನುಭವವನ್ನ ನೀಡುತ್ತವೆ.
ಬಾದಾಮಿ ಗುಹೆ ದೇವಾಲಯದ ವಾಸ್ತುಶಿಲ್ಪ ಚಂದ. ಕರ್ನಾಟಕ ರಾಜ್ಯದ ಪ್ರಸಿದ್ಧ ಗುಹೆಗಳಲ್ಲಿ ಬಾದಾಮಿ ಗುಹೆ ಕೂಡ ಒಂದಾಗಿದೆ. ಮರಳುಗಲ್ಲಿನ ಬಂಡೆಗಳಿಂದ ಕೆತ್ತಿದ ಕರ್ನಾಟಕದ ಬಾದಾಮಿ ಗುಹೆ ದೇವಾಲಯಗಳು ರಾಕ್ ಕಟ್ ವಾಸ್ತುಶಿಲ್ಪ ಮತ್ತು ಪ್ರಾಚೀನ ಕಲೆಯ ವಿಶಿಷ್ಟ ಮಿಶ್ರಣವನ್ನ ನೀಡುತ್ತವೆ. ಗುಹೆ ಸಂಪೂರ್ಣವು ಹಿಂದೂ, ಜೈನ ಮತ್ತು ಬೌದ್ಧ ಪ್ರಭಾವಗಳನ್ನ ಹೊಂದಿದೆ. ಈ ಸುಂದರವಾದ ತಾಣ ಮಕ್ಕಳಿಗೆ ತುಂಬಾ ಇಷ್ಟವಾಗುತ್ತದೆ. Bureau report, Zee Kannada news.